MCQs ನೋಡೋಣ. First question, which of the following is the extension of Notepad? Notepad ನ ವಿಸ್ತರಣೆ ಏನು? ಸೊ ಬಹಳ ಸಿಂಪಲ್ ಕ್ವಶನ್ ಇದು. ಸೊ ಸಾಕಷ್ಟು ಜನ ಮೆಸೇಜ್ ಮಾಡ್ತಾ ಇದ್ದಾರೆ. ಯಾರು? ವಿಜಯಲಕ್ಷ್ಮಿ, ಅನು, ಹಬಿ, ವಾಣಿರಾವ್, ಶಶಾಂಕ್ BK, ಇವರೆಲ್ಲ ಸಾಕಷ್ಟು ಜನ ಮೆಸೇಜ್ ಮಾಡ್ತಾ ಇದ್ದಾರೆ. ಬಹಳ simple question, option A. .txt ಅನ್ನೋದು ನೋಟ್ ಪ್ಯಾಡ್ ನೋಡಿದಿರಲ್ವಾ? ನೋಟ್ ಪ್ಯಾಡ್ ಅದರಲ್ಲಿ ಸೇವ್ ಮಾಡ್ಬೇಕಾದ್ರೆ .txt ಅಂತ ಬಳಸ್ತೀವಿ. XLS ಬಂದ್ಬಿಟ್ಟು ಎಕ್ಸೆಲ್ಗೆ, PPT ಬಂದ್ಬಿಟ್ಟು ಪವರ್ ಪಾಯಿಂಟ್ಗೆ, .bmp ಅಂದ್ರೆ ಬಿಟ್ ಮ್ಯಾಪ್ ಫೈಲ್ ಅಂತ. ಬಿಟ್ ಮ್ಯಾಪ್ ಫೈಲ್ ಅಂದ್ರೆ ಇಮೇಜ್ ಇದೆಯಲ್ಲ, ನೀವೇನ್ JPG ಅಂತ ಎಲ್ಲ ನೋಡ್ತಿರಲ್ಲ, JPG files ಅಂತ, ಅದಕ್ಕೆ ಸಂಬಂಧಪಟ್ಟಂಗೆ BMP ಅನ್ನೋದು ಒಂದು ಇಮೇಜ್ ಫೈಲ್, ಆಯ್ತಾ? ನೆಕ್ಸ್ಟ್ ಕ್ವಶನ್, ಸೊ ಸಿಸ್ಟಮ್ ನಲ್ಲಿ ಬೂಟ್ ಮಾಡೋದು ಅಂದ್ರೆ ಅರ್ಥ ಏನು? ಅಂದ್ರೆ what is the meaning of the booting in the system? ಏನು ಬೂಟಿಂಗ್ ಅಂದ್ರೆ ಏನು? ಸಿಸ್ಟಮ್ ಅಲ್ಲಿ ಬೂಟ್ ಮಾಡಿ ಸಿಸ್ಟಮ್ ಅಂತಾರಲ್ಲ, ಏನು? ಸೊ ಯಾರು ಹಾಕ್ತಿದ್ರ? ನೀವು ABCD ಹಾಕಿದ್ರೆ ದಯಮಾಡಿ ನಿಮ್ಮ ಹೆಸರು ಹೇಳಲ್ಲಪ್ಪ, ನೀವೆಲ್ಲ ಹಾಕಿ ಅದ್ರಲ್ಲಿ ಒಂದ್ 3-4 ಲೆಟರ್ ಆದ್ರೂ ಟೈಪ್ ಮಾಡಿ, ಅವಾಗ ನಿಮ್ ಹೆಸರು ಹೇಳಿದ್ರೆ ನಿಮ್ಗೂ ಖುಷಿ ಅನ್ಸುತ್ತೆ, ನಮ್ಗೂ ಖುಷಿ ಅನ್ಸುತ್ತೆ. Ranjita Bhimappa restarting a computer, Anjali restarting, Vishalakshi, Priyanka, Shashank BK, Vani Rao, Chidanand Bhajantri, Sushma NCC, Sahithi Patil, Abhi, Rakesh, ತುಂಬಾ ಜನ ಆಗ್ತಿದ್ದಾರೆ. Option A, restarting a computer. So computer boot ಮಾಡಿ ಅಂತಂದ್ರೆ ಸೊ ರೀಸ್ಟಾರ್ಟ್ ಮಾಡಿ ಅಂತ ಅನ್ಬಿಟ್ಟು. ಸೊ ಬೂಟಿಂಗ್ ಅಂತಂದ್ರೆ ಅದರ ಇನ್ನೊಂದು ಅರ್ಥ ರೀಸ್ಟಾರ್ಟ್ ಮಾಡೋದು ಅಂತ, ಪುನಃ ಸ್ಟಾರ್ಟ್ ಮಾಡೋದು ಅಂತ. ರೀಸ್ಟಾರ್ಟಿಂಗ್, ಬೂಟಿಂಗ್ ಆರ್ ರೀಸ್ಟಾರ್ಟಿಂಗ್ ಎರಡು ಒಂದೇನೆ, ಆಯ್ತಾ? ನೆಕ್ಸ್ಟ್, ಇಲ್ಲಿ ಕೆಳಗಡೆ ಕೊಟ್ಟಿದೀವಲ್ಲ, ಇಲ್ಲಿ ಚಿತ್ರಾತ್ಮಕ ಫೈಲ್ ವಿಸ್ತರಣೆಗಳನ್ನ ಒಳಗೊಂಡಿದೆ ಯಾವುದು? Which of the following groups contains graphical file extensions? ಅಂದ್ರೆ ಇಮೇಜಿಗೆ ಸಂಬಂಧಪಟ್ಟಂಗೆ ಗ್ರಾಫಿಕಲ್ ಫೈಲ್ ಎಕ್ಸ್ಟೆನ್ಷನ್ಸ್ ಅಂತಂದ್ರೆ ಇಮೇಜಿಗೆ ಸಂಬಂಧಪಟ್ಟಂಗೆ ಇರೋಂಥದ್ದು ಯಾವುದು ಕೊಟ್ಟಿರೋದ್ರಲ್ಲಿ? ಯಾರು ಆನ್ಸರ್ ಮಾಡ್ತೀರಾ? ಗ್ರಾಫಿಕಲ್ ಫೈಲ್ ಎಕ್ಸ್ಟೆನ್ಷನ್ಸ್ ಅಂದ್ರೆ ಇಮೇಜಿಗೆ ಸಂಬಂಧಪಟ್ಟಂತ ಎಕ್ಸ್ಟೆನ್ಷನ್ಸ್ಗಳು. ಬಹಳ ಸಿಂಪಲ್ ಕ್ವಶನ್. ಸೊ ನಮ್ಮ ಸಾಹಿತಿ ಪಾಟೀಲ್ ಕರೆಕ್ಟ್ ಆಗ್ತಿದ್ದಾರೆ, ಗೋಪಾಲ್ ಬಡಿಗೇರ್, ಅಂಜಲಿ ಅಂಡ್ Ranjita, Chidanand Bhajantri, Sushma, Shekhar Gowda, Sahithi Patil. ಎರಡೆರಡು ಸರಿ ಕಳಿಸ್ಬೇಡ್ರಿ ಸಾಹಿತಿ ಪಾಟೀಲ್ ಅವ್ರ, ಒಂದ್ಸರಿ ಕಳಿಸ್ರಿ. ಎಷ್ಟ್ ಸರಿ ಹೇಳೋದು ನಿಮ್ಮ ಹೆಸರು ಹೇಳಿದ್ದೆ ಹೇಳ್ಕೊಂಡು ಅಲ್ವೇನ್ರಿ? ಬೇರೆ ಹೆಸರು ಹೇಳೋಣ. ABCD ಹಾಕಿದ್ರೆ ಹೇಳಲ್ಲ. ವಾಣಿರಾವ್ ಅವ್ರು ಹಾಕ್ತಿದ್ದಾರೆ. So right answer option D, JPG, GIF, BMP ಈ ಮೂರು ಕೂಡ ಇಮೇಜ್ಗೆ ಸಂಬಂಧಪಟ್ಟಂಗೆ, ಅಂದ್ರೆ ಗ್ರಾಫಿಕ್ಸ್ ಸಂಬಂಧಪಟ್ಟಂತ ಎಕ್ಸ್ಟೆನ್ಷನ್. JPG ಅಂದ್ರೆ ಜಾಯಿಂಟ್, ಕನ್ನಡದಲ್ಲೇ ಬರಿತೀನಿ, ಜಾಯಿಂಟ್ ಪಿಕ್ಚರ್ಸ್ ಎಕ್ಸ್ಪರ್ಟ್ ಗ್ರೂಪ್ ಅಂತ ಬರ್ತದೆ, ಎಕ್ಸ್ಪರ್ಟ್ ಗ್ರೂಪ್. GIF ಅಂದ್ರೆ ಗ್ರಾಫಿಕ್ಸ್ ಇಂಟರ್ಚೇಂಜ್ ಫಾರ್ಮ್ಯಾಟ್ ಅಂತ ಬರ್ತದೆ. ಇನ್ನು BMP ಅಂದ್ರೆ ಅವಾಗಲೇ ಹೇಳಿದೆ bit map file, bit map file. ಈ ಮೂರು ಕೂಡ ಫುಲ್ ಫಾರ್ಮ್ನು ಕೇಳಿದ್ದಾನೆ. ಇದು ಯಾವ್ದಕ್ಕೆ ಸಂಬಂಧಪಟ್ಟಂಗೆ ಅಂದ್ರೆ ಇಮೇಜಿಗೆ ಸಂಬಂಧಪಟ್ಟಂಗೆ, ಆಯ್ತಾ? Very important. Next, the list of coded instructions is called. Code ಮಾಡಿರ್ತಾರಲ್ಲ, ಕೋಡಿಂಗ್ ಕೇಳಿದಿರಲ್ವಾ ಕಂಪ್ಯೂಟರ್ ಲ್ಯಾಂಗ್ವೇಜ್ ಅಲ್ಲಿ, ಹಂಗಂದ್ರೆ ಆ ಕಂಪ್ಯೂಟರ್ ಕೋಡಿಂಗ್ ಅಂದ್ರೆ ಏನು ಅಂತ ಕೇಳಿದ ನಿಮಗೆ. ಯಾರು ಆನ್ಸರ್ ಮಾಡ್ತೀರಾ? ಕಂಪ್ಯೂಟರ್ ಇನ್ಸ್ಟ್ರಕ್ಷನ್ಸ್, ಕೋಡೆಡ್ ಇನ್ಸ್ಟ್ರಕ್ಷನ್ಸ್ ಏನಂತ ಕರೀತಾರೆ ಅದನ್ನ? ಸಾಧ್ಯವಾದಷ್ಟು ಕಂಪ್ಯೂಟರ್ ಕ್ವಶನ್ಸ್ ನ ಇಂಗ್ಲಿಷ್ ಅಲ್ಲೇ ನೋಡ್ಕೊಳ್ಳಿ. ರಂಜಿತಾ ಭೀಮಪ್ಪ, ಬೇರೆ ಏನಾರು ಹಾಕಿದ್ರು? And Mehboob, Balappa Tavani, Omkar PB, Sushma NCC ಅವ್ರು ಆಲ್ರೆಡಿ ಪೊಲೀಸ್ ಡ್ರೆಸ್ ಏನೋ ಹಾಕ್ಬಿಟ್ಟಿದ್ದಾರೆ, ಯಾವ್ದೋ ಇಮೇಜ್ ಇದೆ ಅಲ್ಲಿ. ಸೊ ನೈಸ್, ಇಷ್ಟು ಜನ ಕೊಟ್ಟಿದ್ದಾರೆ. ಅಂಡ್ ಶಶಿ RB ಇವ್ರು ಕೂಡ ಕಂಪ್ಯೂಟರ್ ಪ್ರೋಗ್ರಾಮ್ ಅಂತಿದ್ದಾರೆ. So the list of coded instructions, coded ಅಂತಂದ್ರೆ ಬರೀತಾರೆ ಕೋಡಿಂಗ್ ಲ್ಯಾಂಗ್ವೇಜ್ ಅಲ್ಲಿ. ಫಾರ್ ಎಕ್ಸಾಂಪಲ್ ಸಿ ಲ್ಯಾಂಗ್ವೇಜ್ ಅಲ್ಲೆಲ್ಲ ಬರೀತಾರೆ, if C is equal to 1, ಆ ತರ ಕೋಡ್ ಬರ್ಕೊಂಡು ಹೋಗ್ತಾರೆ. ಈ ತರ ಸ್ಟೆಪ್ ಬೈ ಸ್ಟೆಪ್ ಬರ್ಕೊಂಡು ಹೋಗ್ತಾರಲ್ಲ, then ಏನಾಗ್ಬೇಕು ಅಂತ ಈ ತರ ಕೋಡ್ ಮಾಡೋದ್ನ it's a computer program ಅಂತ ಕರೀತಾರೆ. ನೀವು ಅಲ್ಗಾರಿತಮ್ ಅನ್ನೋದು ಸ್ಟೆಪ್ ಬೈ ಸ್ಟೆಪ್ ಮಾಡಿರೋಂಥದ್ದು. ಏನ್ ಮಾಡ್ಬೇಕು ಅಂತ ಒಂದು ಪ್ಲಾನ್ ಮಾಡ್ತಿರಲ್ಲ, ಫಸ್ಟ್ ಸ್ಟೆಪ್ ಸೆಕೆಂಡ್ ಸ್ಟೆಪ್ ಏನ್ ಮಾಡ್ಬೇಕು ಅಂತ ಒಂದು ರೈಟಿಂಗ್ ಇನ್ಸ್ಟ್ರಕ್ಷನ್ ಅಲ್ಲಿ ಇಂಗ್ಲಿಷ್ ಅಲ್ಲಿ ಬರ್ಕೊಂಡು ಹೋಗ್ತಿರಲ್ಲ, ಅದು ಅಲ್ಗಾರಿತಮ್ ತರ ಇರುತ್ತೆ, ಆಯ್ತಾ? ಇನ್ನು ಫ್ಲೋ ಚಾರ್ಟ್ ಅಂತಂದ್ರೆ ನೀವು ಚಿತ್ರದಲ್ಲಿ ಬರೀತೀರಾ. ಸೊ ಇದನ್ನೇನೆ ಹಿಂಗಾಕಿ ಹಿಂಗಾಕಿ ಚಿತ್ರದಲ್ಲಿ ಬರೀತಾರೆ. ಅದೆಲ್ಲ ನೀವು ಆರ್ಟ್ಸ್ ಹುಡುಗರೆಲ್ಲ ತಲೆ ಕೆಡ್ಸ್ಕೊಳಕ್ ಹೋಗ್ಬಿಡಿ, ಯಾಕೆ ಹುಳ ಬಿಟ್ಕೊತೀರಾ, ಏನ್ ಅವಶ್ಯಕತೆ ಏನಿಲ್ಲ. ಫ್ಲೋ ಚಾರ್ಟ್ ಅಂದ್ರೆ ಚಿತ್ರದ ರೂಪದಲ್ಲಿ, ಅಲ್ಗಾರಿತಮ್ ಅಂದ್ರೆ ಸ್ಟೆಪ್ ಬೈ ಸ್ಟೆಪ್ ಅಲ್ಲಿ ಬರೆಯುವಂಥದ್ದು. ಕಂಪ್ಯೂಟರ್ ಪ್ರೋಗ್ರಾಮ್ ಅಂದ್ರೆ ಕೋಡಿಂಗ್ ಮಾಡಿರೋಂಥದ್ದು, ಕೋಡೆಡ್ ಇನ್ಸ್ಟ್ರಕ್ಷನ್ಸ್. ಕೋಡಿಂಗ್ ಮಾಡ್ತಾರೆ ಸಾಫ್ಟ್ವೇರ್ ಡೆವಲಪರ್ಸ್ ಅಂತ ಒಳ್ಳೆ ಸಂಬಳ ತಗೋತಿರ್ತಾರಲ್ಲ, ಸೊ ಅದು. ಸೊ ಇವನ್ ನಾನು ಕೂಡ ಕೋಡಿಂಗ್ ಮಾಡ್ತಾ ಇದ್ದೆ ಒಂದು ಕಾಲದಲ್ಲಿ, ಈಗಿಲ್ಲ. ಸೊ ಈಗ ಬೇರೆ ಫೀಲ್ಡ್ ಚೇಂಜ್ ಮಾಡ್ಬಿಟ್ಟಿದೀವಿ, ಆಯ್ತಾ? ಸೊ ಇಲ್ಲಿ ಕೋಡೆಡ್ ಇನ್ಸ್ಟ್ರಕ್ಷನ್ಸ್ ಅದನ್ನ ಕಂಪ್ಯೂಟರ್ ಪ್ರೋಗ್ರಾಮ್ ಅಂತ ಕರಿತೀವಿ. ಇನ್ನು ಯುಟಿಲಿಟಿ ಪ್ರೋಗ್ರಾಮ್ ಅಂದ್ರೆ ಹೆಲ್ಪಿಂಗ್ ಪ್ರೋಗ್ರಾಮ್ ಅಂತ ಅಂದ್ಬಿಟ್ಟು. ಯುಟಿಲಿಟಿ ಅಂದ್ರೆ ನಮಗ್ ಬೇಕಾದಂತ ಅಪ್ಲಿಕೇಶನ್. ಈಗ ಜಿಪ್ ಫೈಲ್ ಇರುತ್ತೆ, ಅದನ್ನ ಅನ್ಜಿಪ್ ಮಾಡೋದಕ್ಕೆ ಒಂದು ಸಾಫ್ಟ್ವೇರ್ ಹಾಕೋತೀವಲ್ಲ, ಇದೆಲ್ಲ ಯುಟಿಲಿಟಿ ಪ್ರೋಗ್ರಾಮ್ಸ್ ಅಂತ ಕರಿಬಹುದು. Next, which of the following is a valid storage type? ಕೆಳಗೆ ಕೊಟ್ಟಿರೋದ್ರಲ್ಲಿ ಸರಿ ಅಂದ್ರೆ ಸ್ಟೋರೇಜ್ ಡಿವೈಸ್ ಯಾವುದು? ಯಾವುದು ಸ್ಟೋರೇಜ್ ಡಿವೈಸು? ದಯಮಾಡಿ ಶೇರ್ ಮಾಡಿ ಸಪೋರ್ಟ್ ಮಾಡಿ ನಮ್ಮ ವಿಡಿಯೋಸ್ಗೆ. ನಮ್ಮ ಹೀರೋ ಹೀರೋಯಿನ್ಸ್ ಎಲ್ಲ ನೀವೇ. ನಮಗೆ ಯಾವ ದೊಡ್ಡ ದೊಡ್ಡ ಸ್ಟಾರ್ ಕರ್ಸೋಷ್ಟು ನಮ್ಮ ಅಲ್ಲಿ ಅಷ್ಟೊಂದು ಬಂಡವಾಳ ಇಲ್ಲ ನಮಗೆ. ನೀವು ನೋಡ್ತಿರೋರೇ ಎಲ್ಲ ಹೀರೋ ಹೀರೋಯಿನ್ಸ್, ಬೇರೆ ಬೇರೆ ಡಿಸ್ಟಿಕ್ ಅಲ್ಲಿ ಇರೋರು ನೀವೆಲ್ಲರೂ ನಮ್ಮವರೇ. ಯಾರು ರೈಟ್ ಆನ್ಸರ್ ಆಗ್ತೀರಾ ಇದಕ್ಕೆ? Nice. Kavya Anu, Sahithi Patil, Vijay Hegde, Omkar PB, Priyanka Priya, Balappa Tavani, Raju Hadimani and Anjali, Shekhar Gowda, Shashi RB, Rakesh, Shashank, Chidanand Bhajantri, Manjula Reddy, Sahana Gowda, Vishalakshi, ತುಂಬಾ ಜನ ಆಗ್ತಿದೆ. Right answer option C, pen drive. Pen drive it's a storage device. CPU ಆಗಲ್ಲ, ಸೆಂಟ್ರಲ್ ಪ್ರೊಸೆಸಿಂಗ್ ಯೂನಿಟ್, ಕೀಬೋರ್ಡ್ ಆಗಲ್ಲ, ಟ್ರ್ಯಾಕ್ ಬಾಲ್ ಆಗಲ್ಲ. ಟ್ರ್ಯಾಕ್ ಬಾಲ್ ಅಂತಂದ್ರೆ ಈ ಮೌಸ್ ಅಲ್ಲೆಲ್ಲ ನೋಡ್ತಿರಲ್ಲಪ್ಪ, ಇಲ್ಲಿ ಮೇಲ್ಗಡೆ ಬಾಲ್ ಇರುತ್ತೆ, ಹಿಂಗ್ ತಿರುಗಿಸಿದ್ರೆ ಇದಾಗುತ್ತಲ್ಲ, ಇದನ್ನು ಟ್ರ್ಯಾಕ್ ಬಾಲ್ ಅಂತ ಕರೀತಾರೆ ಮೌಸ್ ಅಲ್ಲಿ. ಸೊ ಇದು ಕೂಡ ಸ್ಟೋರೇಜ್ ಡಿವೈಸ್ ಆಗಲ್ಲ. ಸ್ಟೋರೇಜ್ ಅಂದ್ರೆ ಪೆನ್ ಡ್ರೈವ್. ಬಹಳ easy question. Next, source code is available to view, modify and redistribute in. So ಯಾವ್ದ್ರಲ್ಲಿ ಕೊಟ್ಟಿರೋದ್ರಲ್ಲಿ ನೀವು ಇದರಲ್ಲಿ ಏನಂತ ಕರೀತಾರೆ ಅದನ್ನ? ಆ ಸೋರ್ಸ್ ಕೋಡ್ ನಿಮ್ಗೆ ಏನಾದ್ರೂ ಅದನ್ನ ನೋಡಬಹುದು, ಚೇಂಜ್ ಮಾಡಬಹುದು, ಅಥವಾ ಬೇರೆ ಯಾರಿಗಾದ್ರೂ ಶೇರ್ ಮಾಡಬಹುದು. ಈ ತರ ಇದ್ರೆ ಏನಂತ ಕರೀತಾರೆ ಅದನ್ನ? ಯಾರು ಆನ್ಸರ್ ಮಾಡ್ತೀರಾ ಇದಕ್ಕೆ? ನೀವು ABCD ಹಾಕಿದ್ರೆ ಹೇಳಲ್ಲ ಖಂಡಿತ ನಿಮ್ಮ ಹೆಸರನ್ನ.
S Uday S V ಅವ್ರು ಹಾಕ್ತಿದ್ದಾರೆ. And Omkar PB, Vijeth Hegde, Priyanka Priya, Anjali, Sahithi Patil and Gopal Badiger, Shekhar Gowda, Sikandar Mulla, Anu, Chidanand Bhajantri, Ishwarappa Gowda, Kavya Anu, Vanirao, Raju Hadimani, Rajumani ತಪ್ಪಾಗ್ತಿದ್ದಾರೆ proprietary ಅಂತ. Right answer option A, open source. Open source ಅಂತಂದ್ರೆ ಫ್ರೀಯಾಗಿ ಸಿಗೋಂಥ ಸಾಫ್ಟ್ವೇರ್ ಅಂತ. ಓಪನ್ ಸೋರ್ಸ್ ಯಾರು ಬೇಕಾದ್ರೂ ಯೂಸ್ ಮಾಡಬಹುದು, ಅದನ್ನ ಓಪನ್ ಸೋರ್ಸ್ ಅಂತ ಕರೀತಾರೆ. ಸೊ ಅಲ್ಲಿ ಓಪನ್ ಸೋರ್ಸ್ ಅಂತಂದ್ರೆ ಏನ್ ಗೊತ್ತಾ, ಯಾರೋ ಒಂದು ಕೋಡಿಂಗ್ ಮಾಡಿ ಬಿಟ್ಬಿಟ್ಟಿರ್ತಾರೆ, ಅದು ನೀವು ಕೋಡಿಂಗ್ ನ ನೋಡ್ಬೋದು, ವ್ಯೂ ಮಾಡ್ಬೋದು, ಹೆಂಗ್ ಬರ್ದಿದ್ದಾರೆ ಪ್ರೋಗ್ರಾಮ್, ಬೇಕಾದ್ರೆ ನಿಮಗೆ ತಕ್ಕನಂಗ್ ಮಾಡಿಫೈ ಕೂಡ ಮಾಡ್ಕೋಬಹುದು, ಡಿಸ್ಟ್ರಿಬ್ಯೂಟ್ ಯಾರಿಗಾದ್ರೂ ಬೇರೆ ಬೇಕಾದ್ರೆ ಹಂಚಿಕೆ ಕಳಿಸ್ಲೂಬಹುದು. ಇದು ಓಪನ್ ಸೋರ್ಸ್ ಅಂತಂದ್ರೆ ಅರ್ಥ ಆಯ್ತಾ? ಓಪನ್ ಸೋರ್ಸ್ ಅಂದ್ರೆ ಫ್ರೀ ಆಗಿ ಸಿಗುವಂತ ಸಾಫ್ಟ್ವೇರ್ಗಳನ್ನ ಓಪನ್ ಸೋರ್ಸ್. ಕ್ಲೋಸ್ಡ್ ಸೋರ್ಸ್ ಅಂದ್ರೆ ಸಿಗಲ್ಲ, ಪೇ ಮಾಡ್ಬೇಕು. ಪ್ರೊಪ್ರೈಟರಿ ಅಂದ್ರೆ ಅವ್ರದೇ ಓನರ್ಶಿಪ್, ಲೈಸೆನ್ಸ್ಡ್ ಅಂತಂದ್ರೆ ಲೈಸೆನ್ಸ್ ತಗೊಂಡು ಅದೆಲ್ಲ ಕಾಪಿ ರೈಟ್ ಅದು ಇದು 108 ಇಶ್ಯೂಸ್ ಇರುತ್ತೆ, ನಮಗ್ ಬೇಡ. ಸೊ ಮಾರ್ಕೆಟ್ ಅಲ್ಲಿ ಫ್ರೀ ಆಗಿ ಸಿಗೋಂಥದ್ದು, ಕೋಡ್ ನ ನೋಡಬಹುದು, ಮಾಡಿಫೈ ಮಾಡಬಹುದು, ರೀಡಿಸ್ಟ್ರಿಬ್ಯೂಟ್ ಮಾಡಬಹುದು ಅಂತಂದ್ರೆ open source. Next, the following is a system software. ಸಾಕಷ್ಟು ಸಲ ಬಂದಿದೆ ಪ್ರತಿ ಕ್ವಶನ್ಸ್ ಅಲ್ಲಿ, ಇದು ಇದ್ರ ಮೇಲೆ ಒಂದು ಇದ್ದೇ ಇರುತ್ತೆ. ಸಿಸ್ಟಮ್ ಸಾಫ್ಟ್ವೇರ್ ಮತ್ತೆ ಅಪ್ಲಿಕೇಶನ್ ಸಾಫ್ಟ್ವೇರ್ ಬಗ್ಗೆ ಕೊಟ್ಟಿರೋದ್ರಲ್ಲಿ ಯಾವ್ದು ಸಿಸ್ಟಮ್ ಸಾಫ್ಟ್ವೇರ್? ನೋಡ್ತಾ ಇದೀನಿ ನಿಮ್ಮ ಆನ್ಸರ್ಸ್ ಹೆಂಗ್ ಆಗ್ತಿದ್ರ ಅಂತ ಅನ್ಬಿಟ್ಟು. ಬಹಳ ಸಿಂಪಲ್ ಕ್ವಶನ್, ವೆರಿ ಗುಡ್. ಕಾವ್ಯಾನು ಬಹಳ ಸ್ಪೀಡ್ ಇದ್ದಾರೆ, ಪಟ್ ಅಂತ ಹಾಕ್ಬಿಡ್ತಾರೆ. And Vijay Hegde, Sahithi Patil, Omkar PB, Tippu boss, Anjali, Uday, Rakesh, Vijayalakshmi, Priyanka, Raju Hadimani, Shekhar Gowda, Sushma, Uday SV, Mulla, ಸಾಕಷ್ಟು ಚೆನ್ನಾಗ್ತಿದೆ. Right answer option A. So ಇದು ಸಿಸ್ಟಮ್ ಸಾಫ್ಟ್ವೇರ್. ಸೊ ನಿಮ್ಗೆ ಸಾಕಷ್ಟು ಸರಿ ಹೇಳಿದ್ದೀನಿ, ಸಿಸ್ಟಮ್ ಸಾಫ್ಟ್ವೇರ್ ಕಂಪ್ಯೂಟರ್ ವರ್ಕ್ ಆಗ್ಬೇಕಾದ್ರೆ ಬೇಕಾಗಿರೋಂಥ ಸಾಫ್ಟ್ವೇರ್ನ ಸಿಸ್ಟಮ್ ಸಾಫ್ಟ್ವೇರ್ ಅಂದ್ರೆ ಆಪರೇಟಿಂಗ್ ಸಿಸ್ಟಮ್, ಇದು system software. So Linux is an operating system, Windows is an operating system, ಅವೆಲ್ಲ ಸಿಸ್ಟಮ್ ಸಾಫ್ಟ್ವೇರ್ ಬರುತ್ತೆ. ಇವೆಲ್ಲ ನಿಮ್ಗೆ ಅಪ್ಲಿಕೇಶನ್ಸ್ ಆಮೇಲೆ ನೀವು ಇನ್ಸ್ಟಾಲ್ ಮಾಡ್ಕೊಳಂಥದ್ದು. ವರ್ಡ್ ಏನೋ ಬಿಸ್ನೆಸ್ ಕಾರ್ಡ್ ಮಾಡೋದಕ್ಕೆ, ರೆಸ್ಯೂಮ್ ಮಾಡೋದಕ್ಕೆ, ಟೈಪ್ ಮಾಡೋದಕ್ಕೆ, ಎಕ್ಸೆಲ್ ಇವೆಲ್ಲ ಬಳಸ್ತೀವಿ, ಟ್ಯಾಲಿ ಇವೆಲ್ಲ ಸಾಫ್ಟ್ವೇರ್ಗಳು ಬಳಸ್ತೀರಾ ನೀವು ಅಕೌಂಟಿಂಗ್ ಅದೆಲ್ಲ ಮೇಂಟೈನ್ ಮಾಡ್ಬೇಕು ಅಂದ್ರೆ. ಈ ತರ ಸಪೋರ್ಟಿಂಗ್ ಸಾಫ್ಟ್ವೇರ್ ಇವೆಲ್ಲ ಅಪ್ಲಿಕೇಶನ್ಸ್ ನಿಮ್ಗೆ ಏನಾದ್ರೂ ಯೂಸೇಜ್ಗೆ ಮಾಡೋಂಥದ್ದು. ಕಂಪ್ಯೂಟರ್ಗೆ ಬೇಕಂತಂದ್ರೆ, ಕಂಪ್ಯೂಟರ್ ವರ್ಕ್ ಆಗ್ಬೇಕು ಅಂತಂದ್ರೆ ಸಿಸ್ಟಮ್ ಸಾಫ್ಟ್ವೇರ್ ಬೇಕೇ ಬೇಕಾಗುತ್ತೆ, ಆಯ್ತಾ? Next, daisy wheel, drum, chain etcetera are the ಏನು ಇವು? ಡೈಸಿ ವೀಲ್, ಡ್ರಮ್, ಚೈನ್ ಅನ್ನೋದೆಲ್ಲ ಏನು? ಬಹಳ ಸಿಂಪಲ್ ಕ್ವಶನ್ ಇದಲ್ವಾ?
ಯಾರು ಆನ್ಸರ್ ಮಾಡ್ತೀರಾ? ಸೊ ನಮ್ಮ ಆಫ್ಲೈನ್ ಕ್ಲಾಸಿಗೆ ಬಹಳ ರೆಸ್ಪಾನ್ಸ್ ಬರ್ತಾ ಇದೆ. ಆ ಡೇಟಾ ಅಂದ್ರೆ ಸ್ಟೇಟಸ್, ಆ ಫೋಟೋಸ್, ಕ್ವಶನ್ಸ್ ಕೇಳೋದು ಪ್ರತಿಯೊಂದು ನಮ್ದೊಂಥರ ಓಪನ್ ಬುಕ್ ಇದ್ದಂಗೆ ಎಲ್ಲಾನು ಕೂಡ ಶೇರ್ ಮಾಡ್ತಿರ್ತೀವಿ. ಸೊ ವೆರಿ ಗುಡ್, ತುಂಬಾ ಜನ ಕಮೆಂಟ್ ಮಾಡ್ತಿದ್ದಾರೆ. Priyanka, Priya, Uday SV and Tippu boss, Balappa, Nagaraj, Anjali, Omkar, Gautam Krishna and Shashi, Mohammed Naeem, ಸಾಕಷ್ಟು ಜನ ಹಾಕಿದಿರಪ್ಪ. ಪ್ರಿಂಟರ್ಸ್ ಕರೆಕ್ಟ್. ಇವೆಲ್ಲ daisy wheel, it's a printer, ಸಾಕಷ್ಟು ಸರಿ ಕೇಳಿದಾನೆ. Drum is a printer, chain ಅನ್ನೋವೆಲ್ಲ printers types ಆಯ್ತಾ. ಸೊ ತಿಳ್ಕೊಳ್ಳಿ, ಕೇಳಿದಾನೆ ಯಾವ್ದೋ ಒಂದು ಎಕ್ಸಾಂಪಲ್ ಡೈಸಿ ವೀಲ್ ಅನ್ನೋದೇನು ಅಂತ, it's a printer. Next, Joshi perfumes are an examples of ಏನು? ಜೋಶಿ ಪರ್ಫ್ಯೂಮ್ಸ್ ಅನ್ನೋದೇನು, ಯಾವ್ದಕ್ಕೆ ಸಂಬಂಧಪಟ್ಟಂಗೆ? ಯಾರಾಗ್ತೀರಾ ಇದು? ಸರ್ ಗೌತಮ್ ನಿಮ್ ಶಿಷ್ಯ ಅಂತಿದ್ದಾರೆ. ಏ Gautam, how are you man? ಪರವಾಗಿಲ್ಲ, ಎದ್ದು ಓದ್ತಾ ಇದ್ದೀರಾ, ನೈಸ್. ಏನದು ಜೋಶಿ ಪರ್ಫ್ಯೂಮ್ಸ್? ಇವೆಲ್ಲ ಆನ್ಸರ್ ಮಾಡ್ಬೇಕು, ಬಹಳ ಸಿಂಪಲ್ ಕ್ವಶನ್ಸ್ ಇವು ಕೂಡ. ಎಸ್, ಉದಯ್ SV correct ಆಗ್ತಿದಾರೆ. ಅಂಡ್ ಬಾಲಪ್ಪ ತವನಿ ಎಸ್. ಅಂಡ್ ಬೇರೆ ಯಾರು? ಲೋಕೇಶ್ ಕರೆಕ್ಟ್. ಕೆಲವರು ವೆಬ್ ಪೋರ್ಟಲ್ ಅಂತ ಹಾಕ್ತಿದ್ದಾರೆ, ಯಾಕೆ ಅಂತ ಗೊತ್ತಿಲ್ಲ. ಪ್ರಕಾಶ್ ಬಿ ಕೆಲವು ಕಡೆ ಹ್ಯಾಂಗ್ ಕೊಟ್ಟಿದ್ದಾರೆ. So right answer option C, Joshi perfumes ಅನ್ನೋವೆಲ್ಲ computer virus. So ನೋಡಿ ಹೆಸರುಗಳು ಹೆಂಗಿದೆ, ಪರ್ಫ್ಯೂಮ್ಸ್ ಒಳ್ಳೆ ಸ್ಮೆಲ್ ಬರುತ್ತೆ ಅಂತಂದ್ರೆ ವೈರಸ್ಗಳು, ಕಂಪ್ಯೂಟರ್ ವೈರಸ್ಗಳಿಗೆ ಆತರ ಹೆಸರುಗಳು. ಜೋಶಿ ಪರ್ಫ್ಯೂಮ್ಸ್ ಅನ್ನೋದು ಕಂಪ್ಯೂಟರ್ ವೈರಸ್ ಅಂತ ಕೇಳಿದಾನೆ ಇದು. Next, what is full form of UPS? Web portal ಅಲ್ಲ ಇವರ, ಅದು ವೈರಸ್, ಕನ್ಫರ್ಮ್ ವೈರಸ್ ಅದು, ಆಯ್ತಾ? So full form of UPS ಬಹಳ ಸಿಂಪಲ್ ಕ್ವಶನ್ ಇದು. ದಿನಾ ಕ್ಲಾಸ್ ತಗೊಂಡ್ರೆ ಒಳ್ಳೆ ವ್ಯೂಸ್ ಮಾಡ್ಬೋದು, ಒಳ್ಳೆ ಆನ್ಲೈನ್ ಅಲ್ಲಿ 1000 ಜನಕ್ಕೆ ಲೈವ್ ಅಲ್ಲಿ ಪಾಠ ಮಾಡ್ಬೋದು. ಬಟ್ ನಮಗ್ ಟೈಮ್ ಇಲ್ಲ. ಫ್ರೀ ಆದಾಗ, ಬೇಜಾರಾದಾಗ, ಯಾವಾಗ ರಾತ್ರಿ ಬೆಳಗ್ಗೆ ಹಗಲು ಯಾವಾಗಂದ್ರೆ ಅವಾಗ ಬರ್ತೀವಿ. ಸೊ ಯಾರು ಆನ್ಸರ್ ಮಾಡ್ತಾ ಇದ್ರಿ ಇಲ್ಲಿ? ಆಪ್ಷನ್ ಡಿ ಅಂತ ಹಾಕ್ತಿದಾರೆ, ಅನ್ಇಂಟರಪ್ಟೆಡ್ ಪವರ್ ಸಪ್ಲೈ ಅಂತ ಹಾಕಿದ್ದಾರೆ. ಕಾವ್ಯ ರಮೇಶ್ ಮೋಸ್ಟ್ಲಿ ಅರ್ಧ ಬರ್ಧ ಹಾಕಿದ್ದಾರೆ. Uday SV and ಕೆಲವರೆಲ್ಲ ಡಿ ಅಂತ ಹಾಕ್ತಾರೆ, ಸೈಲೆಂಟ್ ಬಾಯ್ ಅವರೆಲ್ಲ ಉದ್ದ ಇರೋದಕ್ಕೆ ಹಂಗೆ ಟೈಪ್ ಮಾಡ್ತಿದ್ದಾರೆ. Right answer option D, uninterrupted power supply. UPS ಮನೇಲಿದೆ ಅಂದ್ರೆ ಅನ್ಇಂಟರಪ್ಟೆಡ್ ಪವರ್ ಸಪ್ಲೈ, ಪವರ್ ಯಾವುದೇ ಇಂಟರಪ್ಷನ್ ಇಲ್ಲದೆ, ಅಂದ್ರೆ ಯಾವುದೇ ಡಿಸ್ಟರ್ಬೆನ್ಸ್ ಇಲ್ಲದೆ ಕಂಟಿನ್ಯೂಸ್ ಸಪ್ಲೈ ಆಗಂತದ್ದು UPS, uninterrupted power supply ಅಂತ. Next, which of the following application work similar to Open Office Word application? So MS Word ಇದೆಯಲ್ಲ, ಅದೇ ತರ ಒಂದು ಅಪ್ಲಿಕೇಶನ್ ಯಾವುದು ಇಲ್ಲಿ ಕೊಟ್ಟಿರೋದ್ರಲ್ಲಿ? ಸೇಮ್ MS Word ತರನೇ. MS Word open source, but ನೀವು ಫ್ರೀಯಾಗಿ ಸ್ವಲ್ಪ ಯೂಸ್ ಮಾಡ್ಬೋದು. ನೀವು ಆ ಲೈಸೆನ್ಸ್ ಕೀ ಹಾಕಿದ್ರೆ ಸ್ವಲ್ಪ ಅಡ್ವಾನ್ಸ್ ಫೀಚರ್ಸ್ ಎಲ್ಲ ಯೂಸ್ ಮಾಡಬಹುದು. ಯಾರು ಹಾಕ್ತೀರಾ ಇದಕ್ಕೆ? ಯಾರು ಹಾಕ್ತಿಲ್ಲ. ಸ್ವಲ್ಪ ಟ್ರಿಕ್ಕಿ ಆಗಿದೆ ಇದು. ನೋ, ಎಸ್, ರೈಟರ್ ಅಂತ ಹಾಕ್ತೀರಾ. ಉದಯ್ ಎಸ್ ವಿ, ಕಾವ್ಯಾನು, ರಂಜಿತಾ ಭೀಮಪ್ಪ. ಸೊ ಸಾಕಷ್ಟು ಜನ ಆಗ್ತಿದೆ Writer. Ishwarappa Gowda, very good, option B Writer. Writer ಅನ್ನೋದು it's a kind of ಒಂಥರ MS Word ತರನೇ ಇದು, ಆಯ್ತಾ? ಇಂಪ್ರೆಸ್ ಅನ್ನೋದು ಪವರ್ ಪಾಯಿಂಟ್ ಸಂಬಂಧಪಟ್ಟಂಗೆ ಇದು. ಇನ್ನು ಕ್ಯಾಲ್ಸಿ ಅನ್ನೋದು ಕ್ಯಾಲ್ಕುಲೇಟರ್, ಆಯ್ತಾ? ಇಲ್ಲಿ ಸೂಟ್ ಆಗಂತದ್ದು ಸಿಮಿಲರ್ ಟು MS ವರ್ಡ್ಗೆ ರೈಟರ್ ಅನ್ನೋದು ಸೂಟ್ ಆಗುತ್ತೆ, ಆಯ್ತಾ? ಸೊ ಅದೇ ತರ ಸಾಫ್ಟ್ವೇರ್ ಅಂತ ಅನ್ಕೊಂಬಿಡಿ ಸಿಂಪಲ್ ಟರ್ಮ್ಸ್ ಅಲ್ಲಿ, ಆಯ್ತಾ? Next, organization's initial web page is known as ಏನಂತ ಕರೀತಾರೆ? ಯಾವುದೇ ಒಂದು ಆರ್ಗನೈಸೇಷನ್ ನ ಒಂದು ಸ್ಟಾರ್ಟಿಂಗ್ ಪೇಜ್ ಇರುತ್ತಲ್ಲ, ಅದನ್ನ ಏನಂತ ಕರೀತಾರೆ? ಬಹಳ ಸಿಂಪಲ್ ಕ್ವಶನ್ ಇದು ಕೂಡ. ಇನಿಷಿಯಲ್ ವೆಬ್ ಪೇಜ್ ಯಾರು ಹಾಕ್ತೀರಾ ಫಸ್ಟ್? ಎಸ್, ಕಾವ್ಯಾನು ಹಾಕ್ತಿದ್ದಾರೆ. ಬಹಳ ಸ್ಪೀಡ್ ಇದಾರೆ ಅಂಡ್ ಡೈಲಿ ಕ್ಲಾಸ್ ಕೇಳ್ತಾ ಇರ್ತಾರೆ ನಿಮ್ದು. ಕಾವ್ಯಾನು and Uday S V and Bodayya Swamy, Anjali, Tipu boss, Anuje, Chidanand, Eshwarappa, Sahithi Patil. ಸಾಕಷ್ಟು ಜನ ಸ್ಪೀಡಾಗಿ ಹೋಗ್ತಾ ಇದೆಯಪ್ಪ, ಓದಕ್ ಆಗ್ತಿಲ್ಲ, ಕಣ್ಣು ಅಷ್ಟೊಂದು ಸ್ಪೀಡಾಗಿ ವರ್ಕ್ ಆಗಲ್ಲ ನಿಮ್ಮಷ್ಟು. ಆಪ್ಷನ್ ಸಿ ಹೋಮ್ ಪೇಜ್. ಕೆಲವರೆಲ್ಲ ಫ್ರಂಟ್ ಪೇಜ್ ಅಂತ ಹಾಕ್ತೀರಾ. ನೋ, ಸ್ಟಾರ್ಟಿಂಗ್ ಪೇಜ್ ಇರುತ್ತಲ್ಲ, ಏನಾದ್ರೂ ಒಂದು ವೆಬ್ಸೈಟ್ ಏನಾದ್ರೂ ಹಂಗೆ ಸ್ಟಾರ್ಟಿಂಗ್ ಪೇಜ್ ಫಸ್ಟ್ ಡಿಸ್ಪ್ಲೇ ಆಗೋದನ್ನ ಹೋಮ್ ಪೇಜ್ ಅಂತ ಕರೀತಾರೆ. ಯಾವುದೇ ವೆಬ್ಸೈಟ್ ಡಿಸ್ಪ್ಲೇ ಆಗೋದು ಹೋಮ್ ಪೇಜ್, ಆಯ್ತಾ? Next, IBM stands for, ಇದರ ಫುಲ್ ಫಾರ್ಮ್ ಏನು IBMದು? IBM stands for ಏನಂತ ಕರೀತಾರೆ? IBM full form, ಬಹಳ ಫೇಮಸ್ ಕಂಪನಿ.
ಯಾರು ಆನ್ಸರ್ ಮಾಡ್ತೀರಾ? ನೋಡಿ, ಇದಕ್ಕೆಲ್ಲ ABCD ಅಂತ ಹಾಕ್ತಿದ್ದೀರಾ. ಸೊ ನೀವೆಲ್ಲ ಟೈಪ್ ಮಾಡಕ್ ಟೈಮ್ ತಗೋತದೆ ಅನ್ಸುತ್ತೆ, ನಾನೇ ಹೇಳ್ಬಿಡ್ತೀನಿ. So option C, international business machines. ಯಾರು ಹಾಕಿದ್ರು? ಉದಯ್, ಸಾಗರ್. ಮ್ಯಾನೇಜ್ಮೆಂಟ್ ಅಲ್ರಿ, ಇಂಟರ್ನ್ಯಾಷನಲ್ ಬಿಸ್ನೆಸ್ ಮೆಷಿನ್ಸ್ ಅಂತ ಅನ್ನೋದು IBM full form. ಕೆಲವರೆಲ್ಲ ಮ್ಯಾನೇಜ್ಮೆಂಟ್ ಅಂತ ಹಾಕ್ತಿದ್ದಾರೆ. ನೋ, ಇಂಟರ್ನ್ಯಾಷನಲ್ ಬಿಸ್ನೆಸ್ ಮೆಷಿನ್ಸ್ ಅನ್ನೋದು ಇದರ full form. Repeated question, IBM company ಬಗ್ಗೆನೂ ಕೇಳಿದಿರ, ಅದ್ರ ಫುಲ್ ಫಾರ್ಮ್ ಇದು ಇಂಟರ್ನ್ಯಾಷನಲ್ ಬಿಸ್ನೆಸ್ ಮೆಷಿನ್ಸ್ ಅಂತ. Which is not a basic function of a computer? ಕಂಪ್ಯೂಟರ್ನ ಮೂಲಭೂತ ಕೆಲಸ ಇದಲ್ಲ. ಯಾವುದು ಕಂಪ್ಯೂಟರ್ ಬೇಸಿಕ್ ಫಂಕ್ಷನ್ ಅಲ್ಲ? ಪರವಾಗಿಲ್ಲ, ಎಷ್ಟೊತ್ತಾದ್ರೂ ಎದ್ದು ನೋಡ್ತಾ ಇದ್ದೀರಾ ಅಂದ್ರೆ ಖುಷಿ ಅನ್ಸುತ್ತೆ, ನಮಗೂ ಪಾಠ ಮಾಡಕ್ ಒಳ್ಳೆ ಜೋಶ್ ಬರುತ್ತೆ. ಸೊ ಕರೆಂಟ್ ಅಫೇರ್ಸ್ ಬೇರೆ ಮಾಡಬೇಕು, ಟೈಮ್ ಆಗ್ತಾ ಇಲ್ಲ. ದಿನಾ ಬಂದು ಲೈವ್ ಅಲ್ಲಿ ನಿಮ್ಮನ್ನ ಆಕ್ಟಿವ್ ಮಾಡ್ಬೇಕು ಅನ್ಸುತ್ತೆ. ಏನೋ ಕಮಿಟ್ಮೆಂಟ್ಸ್ ಅವು ಇವು 108 ಕೆಲಸ ರೀ. ಸೊ ಕಾಪಿ ಡೇಟಾ ಅಂತಿದ್ರೆ ಉದಯ ಎಸ್ ಚೆನ್ನಾಗಿ ಓದಿದ್ದಾರೆ. ಎಸ್, ಯಶಸ್ವಿನಿ ಎಸ್ ಆರ್, ಕಾವ್ಯಾನು ಅಂಡ್ ಅಂಜಲಿ, ಸಾಹಿತಿ ಪಾಟೀಲ್. ಎರಡೆರಡು ಸರಿ ಹಾಕ್ಬಿಡ್ರಿ, ಓದ್ತೀನಿ. Bodayya, Yashaswini, Nagaraj, Vijeth Hegde. Right answer option D, copy text. Copy text ಮಾಡೋದು it's not a basic function, ಆಯ್ತಾ? ಸೊ ಈ ಕಂಪ್ಯೂಟರ್ ಬೇಸಿಕ್ ಫಂಕ್ಷನ್ ಅದರ ಮೂಲಭೂತ ಕೆಲಸ ಸ್ಟೋರ್ ಮಾಡ್ಕೋಬೇಕು. ಎಸ್, ಏನಾದ್ರೂ ಡೇಟಾ ಎಂಟ್ರಿ ಮಾಡಿದ್ರೆ ಅಕ್ಸೆಪ್ಟ್ ಮಾಡ್ಕೋಬೇಕು, ಆ ಡೇಟಾನ ಪ್ರೋಸೆಸ್ ಮಾಡೋದು, ಈ ಮೂರು ಕೂಡ ಬೇಸಿಕ್ ಫಂಕ್ಷನ್ಸ್. ಕಾಪಿ ಟೆಕ್ಸ್ಟ್ ಮಾಡೋಂಥದ್ದು ಅದು ಕೆಲಸ, ಬಟ್ ಅದು ಮೂಲಭೂತ ಕೆಲಸ ಏನು ಕಾಪಿ ಪೇಸ್ಟ್ ಮಾಡೋದಲ್ಲ, ಆಯ್ತಾ? ಇವು ಮೇಜರ್ ಮೂರು ಕೊಟ್ಟಿರೋಂಥದ್ದು ಮೂಲಭೂತ ಕೆಲಸಗಳು ಕಂಪ್ಯೂಟರ್ದು. ಇದು ನಾವು ಮಾಡೋದು. ಕಂಟ್ರೋಲ್ ಸಿ ಒತ್ತಿದ್ರೆ ಕಾಪಿ ಮಾಡುತ್ತೆ, ಕಂಟ್ರೋಲ್ ವಿ ಒತ್ತಿದ್ರೆ ಪೇಸ್ಟ್ ಆಗುತ್ತೆ, ಆಯ್ತಾ? Simple question. Next, which part of the computer is directly involved in executing the instructions of the computer program? ಯಾವುದು ಕೊಟ್ಟಿರೋದ್ರಲ್ಲಿ ಕಂಪ್ಯೂಟರ್ ಪ್ರೋಗ್ರಾಮ್ನ ಎಕ್ಸಿಕ್ಯೂಟ್ ಮಾಡೋಂಥದ್ದು ಯಾವುದು? ಕ್ವಶನ್ ನೋಡಕ್ ಉದ್ದ ಇರುತ್ತೆ, ಆನ್ಸರ್ ಬಹಳ ಸಿಂಪಲ್ ಆಗಿರುತ್ತೆ, ಆಯ್ತಾ?
Right answer ಯಾರಾಗ್ತೀರಾ? 100% ಎಲ್ಲರೂ ಆಗ್ತೀರಾ ನನ್ನ ಪ್ರಕಾರ. ಬಹಳ ಸಿಂಪಲ್ ಕ್ವಶನ್ ಇದು. ಎಲ್ರು ಕಾವ್ಯ ಅನ್ನೋದಿ processor, Anjali processor, Uday, Priyanka, Tippu boss, Sagar K, Bodaiah, Yashasvini, Sushma, Ranjita, Lokesh, Omkar, Gopal Badiger. Very good. Option D, processor. Processor ಕೆಲಸ ಏನು? ಕಂಪ್ಯೂಟರ್ ಪ್ರೋಗ್ರಾಮ್ನ ಪ್ರೋಸೆಸ್ ಮಾಡೋಂಥದ್ದು. ಪ್ರೊಸೆಸರ್ ಮೇನ್ ಕಂಪ್ಯೂಟರ್ ಅಲ್ಲಿ ಏನು ಚಿಪ್ಸ್ ಅವು ಇವು ಎಲ್ಲ ಇರುತ್ತಲ್ಲ ಕಂಪ್ಯೂಟರ್ ಅಲ್ಲಿ, ಅದು ಬೇಸಿಕ್ ಫಂಕ್ಷನ್ ಏನ್ ಮಾಡುತ್ತೆ? ಕಂಪ್ಯೂಟರ್ ಇನ್ಸ್ಟ್ರಕ್ಷನ್ಸ್ ಪ್ರೋಗ್ರಾಮ್ಸ್ ಎಲ್ಲ ಪ್ರೋಸೆಸ್ ಮಾಡ್ತಿದ್ದು. Processor very important. Next, which of the following contains permanent data and gets updated during the processing of the transactions? So ಯಾವುದು ರೈಟ್ ಆನ್ಸರ್ ಇಲ್ಲೂ? Which of the following contains permanent data? ಶಾಶ್ವತವಾಗಿರೋ data ಇರುತ್ತೆ ಅಂಡ್ ಎಲ್ಲ ಡೇಟಾ ಇರುತ್ತೆ ಇಲ್ಲಿ. ಯಾರಾಗ್ತಿದ್ದೀರಾ ಆನ್ಸರು? ರೈಟ್ ಆನ್ಸರ್ ಬಂದು ಎಸ್, ಕೆಲವರು ಆಗ್ತಿದ್ದಾರೆ. ಸುಮ್ನೆ ಹಾಕ್ಬೇಡ್ರಿ. ಪರ್ಮನೆಂಟ್ ಡೇಟಾ ಇವೆಲ್ಲ ಸೇವ್ ಆಗಂತದ್ದು ನಿಮ್ದು. ಫಾರ್ ಎಕ್ಸಾಂಪಲ್ ಎಲ್ಲಾ ಸ್ಲೈಡ್ಸ್ 100 ಸ್ಲೈಡ್ಸ್ ಇದೆ. ಆ 100 ಸ್ಲೈಡ್ಸ್ ಅಲ್ಲೂ ಹೆಸರು ಚೇಂಜ್ ಮಾಡ್ಬೇಕು ಒಂದೇ ಸರಿ ಅಂತಂದ್ರೆ ಮಾಸ್ಟರ್ ಸ್ಲೈಡ್ ಅಂತ ಬಳಸ್ತೀವಿ. ಮಾಸ್ಟರ್ ಸ್ಲೈಡ್ ಅಥವಾ ಸ್ಲೈಡ್ ಮಾಸ್ಟರ್ ಅಂತ. ಅದೇ ತರ ಶಾಶ್ವತ ಪರ್ಮನೆಂಟ್ ಡೇಟಾ ಅಂತಂದ್ರೆ ಒಂದು ಬ್ಯಾಂಕ್ಗಳಲ್ಲೆಲ್ಲ ಒಂದು ಮಾಸ್ಟರ್ ಫೈಲ್ ಅಂತ ಇಟ್ಟಿರ್ತಾರೆ. ಸೊ ಹಂಗೆ ಕಂಪ್ಯೂಟರ್ ಅಲ್ಲಿ ಮಾಸ್ಟರ್ ಫೈಲ್ ಅಂತಂದ್ರೆ ಪರ್ಮನೆಂಟ್ ಡೇಟಾ ಇರುತ್ತೆ. ಆಮೇಲೆ ಆ ರಿಯಲ್ ಟೈಮ್ ಟ್ರಾನ್ಸಾಕ್ಷನ್ ನ ಪ್ರೋಸೆಸ್ ಮಾಡಿಕೊಂಡು ಶಾಶ್ವತ ಡೇಟಾನ ಹಂಗೆ ಇಟ್ಕೊಳುತ್ತೆ. ಅದನ್ನ ಮಾಸ್ಟರ್ ಫೈಲ್ ಅಂತ. ಕ್ವಶನ್ ಸ್ವಲ್ಪ ನೋಡಕ್ ಟ್ರಿಕ್ಕಿ ಆಗಿದೆ ಅಷ್ಟೇ, ಆಯ್ತಾ? ಬಹಳ simple question. Next, common name the crime of stealing password. Password ಕದಿಯೋದನ್ನ ಏನಂತ ಕರೀತಾರೆ? ಪಾಸ್ವರ್ಡ್ ಕದಿಯೋದಕ್ಕೆ ಏನಂತಾರೆ? ಬಹಳ ಸಿಂಪಲ್ ಆಗಿ ಸಾಕಷ್ಟು ಸರಿ ಬಂದಿದೆ. ಅಲ್ಲಿರೋ ಟೈಪ್ ಮಾಡಿ, ABCD ಹಾಕ್ಬೇಡಿ, ನಿಮ್ ಹೆಸರು ಹೇಳಲ್ಲ.
ಇವಾಗ ನಮ್ದೇನೋ ಪಾಸ್ವರ್ಡ್ ನಮ್ ಜೊತೆ ಇದ್ದವ್ರು ಯಾರೋ ಒಂದಿಬ್ರು ಸರಿಯಾಗಿ ಮಾಡಿದ್ರಪ್ಪ. ಆ ರಣರುದ್ರ ಭಯಂಕರರು, ಅವ್ರ ಮುಖಗಳು ನೋಡ್ಬಿಟ್ರೆ ನೀವು ಆ ಸ್ಟೋರಿನೇ ಮಾಡ್ಬೋದು, ದೊಡ್ಡ ಫಿಲಂ ಹಂಗಿದ್ದಾರೆ. ಇಬ್ರು ಸೇರ್ಕೊಂಡು ಜೋಡೆತ್ಕೊಳ್ ತರ ಮಾಡಿದ್ರು. ಹೇಳೋಣ ಆ ಟೈಮ್ ಅಂದ್ರೆ ಅಕಸ್ಮಾತು, ಬಟ್ ಬೇಡ ಅಂತ ನಮಗ್ ನಾವೇ ಸುಮ್ಮನೆ ಇದೀವಿ. ಆ ಸ್ಟೋರಿ ಒಂದ್ಸರಿ ಮಾಡೋಣ ನಿಮ್ಗೆ. ಸೊ ವೆರಿ ಗುಡ್, ತುಂಬಾ ಜನ ಹಾಕ್ತಿದ್ದೀರಾ. ಗೋಪಾಲ್ ಬಡಿಗೇರ್ ಅಂಡ್ ಟಿಪ್ಪು ಬಾಸ್ ಇವರೆಲ್ಲ. So right answer option C, spoofing ಅಂತಾರೆ. ಸ್ಪೂಫಿಂಗ್ ಅಂತಂದ್ರೆ ಪಾಸ್ವರ್ಡ್ ಕದಿಯೋದು. ಪಾಸ್ವರ್ಡ್ ಕದಿಯೋದಕ್ಕೆ ಸ್ಪೂಫಿಂಗ್ ಅಂತಾರೆ. ಹ್ಯಾಕಿಂಗ್ ಅಂತಂದ್ರೆ ಕಂಪ್ಯೂಟರ್ ಕಂಟ್ರೋಲ್ ತಗೊಳೋದು. ಕಂಪ್ಯೂಟರ್ ಕಂಟ್ರೋಲ್, ಫುಲ್ ಕಂಟ್ರೋಲ್ ತಗೊಂಡ್ಬಿಡೋದು ನೀವೇನೆ, ಹ್ಯಾಕ್ ಮಾಡೋ ಅಂಥದ್ದು ಅಂತಾರಲ್ಲ ಹಂಗೆ. ಸೊ ನಮ್ ವೆಬ್ಸೈಟ್ ಅಲ್ಲಿ ಈಗ ನನ್ನ ಒಂದು ಸ್ಕ್ರೀನ್ ಮೇಲೆ ನಿಮ್ದೇನೋ ಒಂದು ಯಾವ್ದೋ ಇಮೇಜ್ ಪೋಸ್ಟ್ ಮಾಡ್ಬೇಕಿಲ್ಲ ಅಂದ್ರೆ ಪಟ್ ಅಂತ ನನ್ ಕಂಟ್ರೋಲ್ ತಗೊಂಡ್ಬಿಡೋದು, ಇದು ಹ್ಯಾಕಿಂಗ್. ಐಡೆಂಟಿಟಿ ಥೆಫ್ಟ್, ಯಾರು ಅಂತ ಐಡೆಂಟಿಟಿನ ಕದಿಯುವಂಥದ್ದು. ಜಾಕಿಂಗ್ ಅಂದ್ರೆ ಇದೊಂಥರ ಕದಿಯೋದು ಅಂತ ಬರ್ತದೆ ಅರ್ಥ. ಬಟ್ ಇಲ್ಲಿ ಬೆಸ್ಟ್ ಪಾಸ್ವರ್ಡ್ ಕದಿಯೋದು ಯಾವ್ದಪ್ಪ ಅಂದ್ರೆ ಸ್ಪೂಫಿಂಗ್ ಅಂತ ಆಗುತ್ತೆ best. Next, malicious software is known as. ನಮ್ಮ Gautam sir, they are well settled from your best things ಅಂತಿದ್ದಾರೆ. ಅಂಡ್ ರವಿಕುಮಾರ್ ಗೊತ್ತು ಸರ್ ನಮ್ಗೆ ಅವರಿಬ್ರು ಎಂತ ಖತರ್ನಾಕ್ ಕಳ್ಳರು ಅಂತ ಹೇಳ್ತಿದ್ದಾರೆ ರವಿಕುಮಾರ್. ಇರ್ಲಿ, ಮೇಲೊಬ್ಬ ಇರ್ತಾನೆ ನೋಡ್ಕೋತಾನೆ. Malicious software is known as. So very good, ತುಂಬಾ ಜನ ಆಗ್ತಿದಾರೆ. ಮಾಲ್ವೇರ್, ನಾಗುಬಾಯ್. ಸೊ ಸಿಕ್ಕಾಪಟ್ಟೆ ಸ್ಪೀಡ್ ಆಗ್ತಿದ್ರೆ, ಎಲ್ಲರೂ ಆಗ್ತಿದಾರ್ರಿ. ಸೊ ಪ್ರಿಯಾಂಕಾ, ಟಿಪ್ಪು, ಓಂಕಾರ್, ನಾಗರಾಜ್, ಕೆಲವ್ರ ಹೆಸರು ಹೊಸದಾಗಿ ಬರೋದಿರೋ ಹೇಳೋಣ. Kiran Biji, Sagar. So right answer malware. So malicious software ಅಂತಂದ್ರೆ ದುರುದ್ದೇಶ ಪೂರಿತ ಸಾಫ್ಟ್ವೇರ್ಗಳು, ಅಂದ್ರೆ ಕೆಟ್ಟ ಸಾಫ್ಟ್ವೇರ್ಗಳು, ನಿಮ್ಮ ಕಂಪ್ಯೂಟರ್ನ ಇನ್ಫೆಕ್ಟ್ ಮಾಡೋ ಅಂತವು. ಸೊ ಇವನ್ನ ಮಾಲ್ವೇರ್ಸ್ ಅಂತಾರೆ. ಈ ತರ badware, malicious ware, illegal ware ಅಂತ ಯಾವ್ದಿಲ್ಲ, ಮಾಲ್ವೇರ್ಸ್ ಅಂತ ಇದೆ, ಆಯ್ತಾ? ಈ ವೈರಸ್ ಅವು ಇವೆಲ್ಲ ಬರ್ತಾವಲ್ಲ, ಅವೆಲ್ಲ ಇದ್ರಲ್ಲೇ ಬರ್ತವೆ. Next, Melissa virus was widely publicised ಅಂದ್ರೆ ಯಾಕೆ ಪ್ರಚಾರ ಆಯ್ತು ಮೆಲಿಸಾ ವೈರಸ್ ಅನ್ನೋದು, ಏನಕ್ಕೆ ಸಂಬಂಧಪಟ್ಟಿದೆ, ಯಾವ್ದಕ್ಕೆ ಸಂಬಂಧಪಟ್ಟಿದೆ? ಮಲಿಷಿಯಸ್ ಮೆಲಿಸಾ ಸಾಫ್ಟ್ವೇರ್. ಈ ವೈರಸ್ಗಳು ಸಾಫ್ಟ್ವೇರ್ಗಳೇ. ನಾನು ಅದನ್ನ ಯಾಕೆ ಸಾಫ್ಟ್ವೇರ್ ಅಂತ ಬಳಸ್ತೀನಿ, ಅದು ಕೂಡ ಸಾಫ್ಟ್ವೇರ್ ಪ್ರೋಗ್ರಾಮ್ ತರ. ನೀವು ಹಾಕಿದ ತಕ್ಷಣ ಒಂದು ನಿಮ್ಮಲ್ಲಿ ಯಾವ್ದೋ ಒಂದು ಫೋಲ್ಡರ್ ಸೇವ್ ಮಾಡಿರ್ತಾರೆ, 1000 ಫೋಲ್ಡರ್ ಆಗ್ಬಿಡ್ತಾವ ಅದೇ ತರ. ಸೊ ಹಿಂಗೆ ವೈರಸ್ ಬಹಳ ಕಾಟ ಕೊಡ್ತವೆ. ವೆರಿ ಗುಡ್. ಇಲ್ಲಿ ಯಾರು ಕಮೆಂಟ್ ಮಾಡ್ತಿದ್ದೀರೋ? ರೈಟ್ ಆನ್ಸರ್ ಯಾರು ಹಾಕಿಲ್ಲ ಇನ್ನು.
ಯಾರ್ದು ಬಂದಿಲ್ಲ. ನೋ ಗೌತಮ್ ಅವ್ರ ಟೈಮ್ ಬಾಂಬ್, ನೋ ಗೌತಮ್, ನೋ ಯಾರು ಹಾಕಿಲ್ಲ. ಸೊ ಈಶ್ವರಪ್ಪ ಗೌಡ ಅವ್ರು ಹಾಕಿದ್ರು ಇಮೇಲ್ ವೈರಸ್ ಅಂತ. ಸೊ ಬಹಳ ಹಳೇ ಇದು ನ್ಯೂಸ್ ಅಲ್ಲಿ ಕೇಳಿದಾನೆ, ರಿಪೀಟೆಡ್ ಕ್ವಶನ್ ಕೂಡ. So option A, it's an email virus ಅಂದ್ರೆ ಇಮೇಲ್ ಸಂಬಂಧಪಟ್ಟಂಗೆ ಇದ್ದಂತ ವೈರಸ್. ಈ ಔಟ್ಲುಕ್ ಅಂತ ಬರುತ್ತೆ, MS Outlook. So ಇಲ್ಲಿ ಮೇಲ್ಸ್ ಕಳ್ಸೋದಕ್ಕೆಲ್ಲ ಬಳಸ್ತಾರೆ ಇದನ್ನ, MS Outlook ನ. ಅದನ್ನೆಲ್ಲ ಹ್ಯಾಕ್ ಮಾಡಿ ಒಂದು ವೈರಸ್ ಇದು ಆಕ್ಚುಲಿ. ಇದನ್ನ ಕಂಪ್ಲೀಟ್ ಡೆಸ್ಟ್ರಾಯ್ ಮಾಡಿ ಅಂತ ಸರಿಯಾಗಿ ಏನಾದ್ರು ಪ್ರಾಬ್ಲಮ್ ಮಾಡುತ್ತದು ಯಾವುದು ಮೆಲಿಸಾ ವೈರಸ್ ಅಂತ ಅವಾಗ ನ್ಯೂಸ್ ಅಲ್ಲಿ ಇತ್ತು. ಇತ್ತೀಚೆಗೆ ಯಾವ್ದಾದ್ರು ಬಂದ್ರೆ ಸೊ ನೀವು ಅಪ್ಡೇಟ್ ಆಗಿ. ಮ್ಯಾಕ್ರೋ ವೈರಸ್ ಅಂತಂದ್ರೆ ಇದು ಅದೇ ತರ ಆಪರೇಟಿಂಗ್ ಸಿಸ್ಟಮ್ ಅವನ್ನೆಲ್ಲ ಲೋಡ್ ಆಗಕ್ಕಾಗದೆ ಅವೆಲ್ಲ ಮಾಡೋಂಥದ್ದು. ಟ್ರೋಜನ್ ಹಾರ್ಸ್ ಬಗ್ಗೆ ಕೇಳಿದೀರಾ. ಸೊ ಕಂಪ್ಯೂಟರ್ ತುಂಬಾ ಇನ್ಫೆಕ್ಷನ್ ಇದು ಮಾಡುತ್ತೆ. ಟೈಮ್ ಬಾಂಬ್ ಬಂದ್ರೆ ಒಂಥರ ಬಾಂಬ್ಗಳಪ್ಪ ಆ ತರ. ಇದೇನ್ ಕಂಪ್ಯೂಟರ್ ಇದಕ್ಕೆ ಅಷ್ಟೊಂದು ಸೂಟ್ ಆಗಲ್ಲ ಇದು. ಕೊಟ್ಟಿರೋದ್ರಲ್ಲಿ Melissa virus, it's an email virus. So ನಮ್ಮ ವರ್ಲ್ಡ್ ಜಿಯೋಗ್ರಫಿ ಕ್ಲಾಸ್ ಆಗಸ್ಟ್ 6ರಿಂದ ಸ್ಟಾರ್ಟ್ ಆಗ್ತದೆ. ಸೊ ಮೊನ್ನೆ ಇಂಡಿಯನ್ ಜಿಯೋಗ್ರಫಿ ಮುಗಿಸಿದ್ವಿ. ಸೊ ಆಫ್ಲೈನ್ ಕ್ಲಾಸ್ ಬಹಳ ಬ್ಯೂಟಿಫುಲ್ ಆಗಿ ನಡೀತಾ ಇದೆ, ಫ್ರೀ ಕ್ಲಾಸ್. ಸೊ ಯಾರು ಅವತ್ತು ರಿಜಿಸ್ಟರ್ ಆಗಿದ್ರು ಅವ್ರಿಗೆಲ್ಲ ಅದೇನ್ ನೀವು ನೋಡ್ತಿರಲ್ಲ ಇಮೇಜಸ್ ಎಲ್ಲ, ಅದೆಲ್ಲ ಫ್ರೀ ಕ್ಲಾಸ್ ಮಾಡ್ತಿರೋದು. ಸೊ ನೀವು ಆರಾಮಾಗಿ ಕೇಳ್ಬೋದು, ನಾವು ಯಾವುದೇ ದುಡ್ಡು ತಗೊಂಡಿಲ್ಲ ಅವ್ರ ಹತ್ರ. ಸೊ ಅದು ಫ್ರೀ ಕ್ಲಾಸ್ ಆಫ್ಲೈನ್ ಅಲ್ಲಿ ಬಂದು ಮಾಡ್ಲಿ ಅಂತ ಅಂದ್ಬಿಟ್ಟು. ಸೊ ಕೆಲವರು ಸರ್ PC ಇವೆಲ್ಲ ಕಾಲಾಗಲ್ವಂತೆ, ನಮ್ಮ DGP ಅವ್ರು ಹಂಗೆ ಹೇಳಿದ್ದಾರೆ. ಸೊ ಇದೆಲ್ಲ ರಿಪೋರ್ಟ್ ಬರೋವರೆಗೂ, ರಿಪೋರ್ಟ್ ಸದ್ಯದಲ್ಲೇ ಕೊಡ್ತಾರೆ ಹಂಗನ್ಬಿಟ್ಟು ವರ್ಷಾನುಗಟ್ಲೆ ಹೇಳಿ ಅಲ್ಲ, ಇನ್ನು 1.5-2 ತಿಂಗಳೊಳಗಡೆ ರಿಪೋರ್ಟ್ ಕಂಪ್ಲೀಟ್ ಆಗಿ ಬರುತ್ತೆ. ಯಾವಾಗ ಬೇಕಾದ್ರೂ ಬರ್ಬೋದು, ಒಂದ್ ವಾರದಲ್ಲಿ ಬೇಕಾದ್ರೂ ಸಬ್ಮಿಟ್ ಆಗ್ಬೋದು. ಟೈಮ್ ಇರುತ್ತೆ ಅದಕ್ಕೂ, ಎಷ್ಟು ದಿನದಲ್ಲಿ ಸಬ್ಮಿಟ್ ಮಾಡ್ಬೇಕು ಅಂತ. ನೀವು ಪ್ರಿಪೇರ್ ಆಗಿರ್ರಿ. ಕಾಲ ಆದ್ಮೇಲೆ ಸುಮ್ಮನೆ ಅಯ್ಯೋ ನಾನು ಓದಿಲ್ವಲ್ಲಪ್ಪ, ಎಕ್ಸಾಮ್ ಬೇರೆ ಕಾಲ ಆಗ್ಬಿಡ್ತು ಅಂತ ಟೆನ್ಷನ್ ಆಗಿರ್ಬೇಡಿ. ವರ್ಕ್ ಮಾಡಿ, ಖಂಡಿತ ನಿಮಗೆ ಸಕ್ಸಸ್ ಅನ್ನೋದು ಸಿಗ್ತದೆ. ಖುಷಿ ಖುಷಿಯಾಗಿ ವರ್ಕ್ ಮಾಡಿ, ಎಂಜಾಯ್ ಮಾಡಿ. ಸಿಗೋಣ. ಇಷ್ಟೊತ್ತಾದ್ರೂ ಕ್ಲಾಸ್ ಕೇಳ್ತಾ ಇದ್ದೀರಾ ಅಂದ್ರೆ ಖುಷಿ ನಮ್ಗೂ. Thank you very much. Good night. Bye.